ಕೆ ಮಂಜು ಅವರು ಪಿಕ್ಚರ್ಗಳು ಮಾಡ್ತಾ ಇದ್ರು. ನಮ್ಮ ಯಜಮಾನ್ರು ತುಂಬಾ ಹೇಳ್ತಾ ಇದ್ರು, ನಮ್ಮ ಶ್ರೇಯಸ್ಸು ತುಂಬಾ ಚಿಕ್ಕವನು, ಓದ್ತಾ ಇದ್ದ, ಎಲ್ಲ ಮಾಡ್ತಾ ಇದ್ದ. ಮಂಜು, ಇನ್ಮೇಲೆ ನನ್ನನ್ನು ಬಿಟ್ಬಿಡು, ನಿನ್ ಮಗನ ಹಾಕೊಂಡು ಪಿಕ್ಚರ್ ಮಾಡು. ಇವತ್ತು ಅವ್ರಿದ್ದಿದ್ರೆ ಎಷ್ಟು ಸಂತೋಷ ಪಟ್ಟಿರೋ ನನಗೆ ಗೊತ್ತಿಲ್ಲ. ತುಂಬಾ ಚೆನ್ನಾಗಿದೆ ಟ್ರೈಲರ್, ಎಲ್ರೂ ನೋಡಿದೀವಿ. ಸಾಂಗ್ ಚೆನ್ನಾಗಿದೆ, ಮಗ ಚೆನ್ನಾಗಿ ಮಾಡಿದ್ದಾನೆ. ಕಲಾವಿದರು ಬೆಳಿಬೇಕು ಅಂದ್ರೆ ತಮಗ್ ತಾನೇ ಬೆಳೆಯಕ್ಕಾಗಲ್ಲ, ಅಭಿಮಾನಿಗಳು ಪ್ರೀತಿಸೋರ್ ಬೇಕು. ಆ ಒಂದು ಅಭಿಮಾನ ಸಿಕ್ಕೋವರೆಗೂ ಯಾರೇ ಕಲಾವಿದರು ಬೆಳೆಯಕ್ ಸಾಧ್ಯನೇ ಇಲ್ಲ. ಅದವ್ರಿಗೆ ಶ್ರೀರಕ್ಷೆ ಇದ್ದಂಗೆ ಕಲಾವಿದರಿಗೆ ಅಭಿಮಾನಿಗಳ ಶ್ರೀರಕ್ಷೆ ಬೇಕು. ಈ ಮಗನಿಗೂ ಎಲ್ಲರ ಅಭಿಮಾನ ಸಿಕ್ಲಿ, ಪ್ರೀತಿ ಸಿಕ್ಲಿ, ಶ್ರೇಯಸ್ಸಾಗಿ ಆ ದೇವ್ರು ಚೆನ್ನಾಗಿ ಮಾಡ್ಲಿ. ಎಲ್ರು ನೋಡಿ ಪಿಕ್ಚರು. ಇವಾಗೆಲ್ಲ ಥಿಯೇಟರ್ಗೆ ಬರೋದೇ ಸ್ವಲ್ಪ ಕಷ್ಟ ಆಗಿದೆ. ಅಂಥದ್ರಲ್ಲಿ ಒಳ್ಳೊಳ್ಳೆ ಪಿಕ್ಚರ್ ಬಂದಾಗ ಯಾರಾದ್ರೂ ನೋಡೇ ನೋಡ್ತಾರೆ. ಸೊ ಹಾಗಾಗಿ ಈಗ ಫ್ಯಾಮಿಲೀಸ್ ಪಿಕ್ಚರ್ ನೋಡಕ್ ಬರ್ಬೇಕು. ಆ ತರ ಪಿಕ್ಚರ್ಗಳು ತೆಗೆದಾಗ ನಿಜವಾಗ್ಲೂ ಇಂಪ್ರೂವ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಆಗ್ಲಿ ಈ ಪಿಕ್ಚರ್ ಇಂದ ಹಾಗೆ ಎಲ್ರು ಬಂದು ಥಿಯೇಟರ್ಗೆ ಬಂದು ನೋಡೋ ತರ ಆಗ್ಲಿ, ಒಳ್ಳೇದಾಗ್ಲಿ. ಕೆ ಮಂಜು ಅವ್ರಿಗೆ ಒಳ್ಳೇದಾಗ್ಲಿ, ನಮ್ಮ ಹುಡುಗನಿಗೆ ಒಳ್ಳೇದಾಗ್ಲಿ, ಹೊಸಬರು ಯಾರ್ಯಾರು ಬಂದಿದ್ದಾರೆ ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ರಿಗೂ ಭಗವಂತ ಒಂದು ಅದೃಷ್ಟ ಕೊಟ್ಟಿರ್ತಾನೆ, ಅದ್ ಯಾವಾಗ ಅಂತ ನಮಗೆ ಗೊತ್ತಿಲ್ಲ. ಅದಕ್ಕೆ ನಮಗೆ ಪೇಷನ್ಸ್ ಬೇಕು, ಅದಕ್ಕೆ ಕಾಯ್ಬೇಕು ಶ್ರದ್ಧೆಯಿಂದ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕೋ ಅದನ್ನ ಸಾಧಿಸೋ ಒಂದು ಸಾಹಸ ಮಾಡ್ಬೇಕು. ಆಗ ಹಾಗೆ ಆಗತ್ತೆ. ಒಂದು ಯಾರ ಅದೃಷ್ಟನು ಯಾರು ತಗೊಳಕ್ಕಾಗಲ್ಲ. ಒಬ್ಬರಿಗೆ ಅದೃಷ್ಟ ಇದೆ ಅಂದಾಗ ಅದನ್ನ ನೋಡಿ ನಾವು ಸಂತೋಷ ಪಡ್ಬೇಕು, ಅದನ್ನ ನೋಡಿ ಹಸಿ ಜಿಗುಪ್ಸೆ ಪಡಬಾರ್ದು. ಭಗವಂತನ ಹತ್ರ ಆ ಒಂದು ಶ್ರೇಯ ನಮಗೂ ಕೊಡಪ್ಪ ಅಂತ ಕೇಳೋ ಒಂದು ಇದನ್ನ ನಾವು ಬೆಳೆಸ್ಕೊಳ್ಬೇಕು. ಆಗ ಮಾತ್ರ ಎಲ್ರೂ ಚೆನ್ನಾಗಿರಕ್ ಸಾಧ್ಯ.
ಇಷ್ಟನ್ನ ಹೇಳಿ ಎಲ್ರಿಗೂ ಒಳ್ಳೇದಾಗಲಿ. ನಾನು ಮಾತಾಡೋಳಲ್ಲ, ನನಗೆ ಮಾತು ಬರಲ್ಲ, ನಾನು ಬರೀ ಕೆಲಸ ಮಾಡೋಕ್ ಮಾತ್ರ ನನಗೆ ಇಂಟ್ರೆಸ್ಟು. ಏನ್ ಮಾತಾಡಿದ್ದೀನೋ ಏನ್ ಮಾಡಿದ್ದೀನೋ ಗೊತ್ತಿಲ್ಲ ನನಗೆ. ಏನಾದ್ರೂ ತಪ್ಪುಗಳಿದ್ರೆ ಕ್ಷಮಿಸ್ಬಿಡಿ. ಕೆ ಮಂಜು ಅವ್ರಿಗೆ ಒಳ್ಳೇದಾಗ್ಲಿ. ಐವತ್ತು ಪಿಕ್ಚರ್ಗಳು, ಐದು ಐವತ್ತನೇ ಪಿಕ್ಚರು ಬರೋ ಥರ ಆಗ್ಲಿ. ಅದ್ರ ಮೇಲೆ ಆಗೋ ಥರ ಇದ್ರೆ ಭಗವಂತ ನಡೆಸ್ಲಿ ಅಂತ ಹೇಳಿ ಎಲ್ರಿಗೂ ಒಳ್ಳೇದಾಗ್ಲಿ. ಅವರು ಹುಟ್ಟಿದ ಹಬ್ಬದ ಶುಭಾಶಯಗಳು, ಒಳ್ಳೇದಾಗ್ಲಿ. ಇಲ್ಲ, ಸೊನ್ನೆ ಈ ಕಡೆ ಹಾಕ್ಬಿಟ್ಟು ಆರು ಈ ಕಡೆ ಹಾಕ್ಬಿಟ್ರೆ ಕರೆಕ್ಟ್ ಆಗಿರುತ್ತೆ. ಅವ್ರು ಇನ್ನೂ ಆರು ವರ್ಷ ಆಗ್ಲಿ, ಒಳ್ಳೇದಾಗ್ಲಿ. ದೇವರು ಆಯುಷ್, ಆರೋಗ್ಯ, ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂಡು ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
Thank you ಮಾ, thank you.